ಮೀಸಲಾತಿ ಹುದ್ದೆಯನ್ನು ಮೀಸಲಾತಿ ಹುದ್ದೆಯಿಂದ ತೆಗೆದುಹಾಕುವುದು ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾದದ್ದಲ್ವಾ? ಅದು ಸಾರ್ವಜನಿಕ ಹಿತಾಸಕ್ತಿಯ ವಿರುದ್ಧವಾದದ್ದ ಕೆಲಸವೇ? ಪ್ರೊಫೆಸರ್ ಹುದ್ದೆ ಖಾಲಿ ಇಟ್ಟುಕೊಳ್ಳುವುದು ವಿದ್ಯಾರ್ಥಿಗಳ ಹಿತಾಸಕ್ತಿಗೆ ರಕ್ಷೆ ಪೂರಕವಲ್ಲ ಅನ್ನುವುದನ್ನು ಒಪ್ಪಿಕೊಳ್ಳುವುದು. ಅವಾಗ ನೀವೇನು ಮಾಡಬೇಕು? ತ್ವರಿತವಾಗಿ ಎರಡನೇ ನೋಟಿಸ್ ಕೊಟ್ಟು, ಮೂರನೇ ನೋಟಿಸ್ ಕೊಟ್ಟು ತ್ವರಿತವಾಗಿ ಆಯಾ ವರ್ಗಗಳ ಅಭ್ಯರ್ಥಿಗಳನ್ನೇ ಭರ್ತಿ ಮಾಡಿಕೊಳ್ಳುವುದಕ್ಕೆ ಹೆಚ್ಚು ಉತ್ಸಾಹ ತೋರಬೇಕು. ಅದು ನಿಜವಾದಂಥ ಸಾರ್ವಜನಿಕ ಹಿತಾಸಕ್ತಿ. ಮೀಸಲಾತಿ ಹುದ್ದೆಯನ್ನು ರದ್ದುಗೊಳಿಸುವುದು ಅಥವಾ ಅದನ್ನು ಸಾಮಾನ್ಯ ವರ್ಗಕ್ಕೆ ಬಿಡುಗಡೆ ಮಾಡುವುದು ಸಾರ್ವಜನಿಕ ಹಿತಾಸಕ್ತಿಯ ವಿರುದ್ಧವಾದದ್ದು. ಇದ್ರ ಹಿಂದುಗಡೆ ಇರುವ ತಿಳುವಳಿಕೆ ಏನು? ಆಳದಲ್ಲಿರುವಂತಹ ಬ್ರಾಹ್ಮಣೀಯ ಪರಿಕಲ್ಪನೆ ಏನು? ಇವತ್ತು ಪ್ರೊಫೆಸರ್ ಆಗಬೇಕು ಅಂತಂದರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಹದಿನೈದು ವರ್ಷಗಳ ಕೆಲಸ ಮಾಡಬೇಕು, ಅಸೋಸಿಯೇಟ್ ಪ್ರೊಫೆಸರ್ ಆಗಬೇಕು ಅಂದರೆ ಹನ್ನೆರಡು ವರ್ಷಗಳ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ಎನ್ರೋಲ್ಮೆಂಟ್ ಆಗಿ ಈ ರೀತಿ professor U G C NET ಎಕ್ಸಾಮ್ಗಳೆಲ್ಲ ಪಾಸಾಗಿ ಫೀಡರ್ಗಳೇ ಅಂದರೆ ಬರ್ತಿರುವುದೇ ಕಷ್ಟ ಆಗ್ತಾ ಇದೆ. ಅದೇನಕ್ಕಪ್ಪ ಅಂದರೆ ಖಾಸಗೀಕರಣ ದೊಡ್ಡ ಮಟ್ಟದಲ್ಲಿ ನಡೆದು ಖಾಸಗಿ ಸರ್ಕಾರಿ ಶಾಲೆಗಳು ಮುಚ್ಚೋಗಿ ಏನು ಒಂದು ಸರ್ಕಾರಿಯ ಸರ್ಕಾರಿ ಶಾಲೆ ಇದ್ದಂಥ ಸಂದರ್ಭದಲ್ಲಿ, ಸರ್ಕಾರಿ ಸವಲತ್ತುಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ಮಾತ್ರ ಏಣಿಯಾಗಿ ಬಳಸಿಕೊಂಡು ಮೇಲ್ಚಲನೆ ಪಡ್ಕೊಳ್ತಿತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಜಾತಿಗಳ ಬಡ ಸಮುದಾಯಗಳು. ಆ ಏಣಿಯನ್ನು ಕತ್ತರಿಸಲಾಗಿದೆ. ನ್ಯೂ ಎಜುಕೇಷನ್ ಪಾಲಿಸಿ ಎರಡು ಸಾವಿರದ ಇಪ್ಪತ್ತಿರ್ಬೋದು, ಅದ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಜಾರಿಯಾಗ್ತಿರುವ ಆರ್ಥಿಕ ನೀತಿಗಳಿರ್ಬೋದು, ಆ ಏಣಿಗಳನ್ನು ಕತ್ತರಿಸ್ಬಿಟ್ಟಿದ್ದಾರೆ. ಈಗೇನು ಹೇಳ್ತಿದ್ದಾರೆ? ಆ ಏಣಿ ಹತ್ಕೊಂಡು ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ ಅವರು ಹನ್ನೆರಡು ವರ್ಷ ಆದಮೇಲೆ ಅಸೋಸಿಯೇಟ್ ಪ್ರೊಫೆಸರ್ ಆಗ್ತಾರೆ. ಏಣಿ ಇಲ್ದಿರ ಅವರ ಒಂದು ಸಂಪ್ರದಾಯದ ಇತಿಹಾಸದ ಏಣಿ ಇದೆಯಲ್ಲ ಈ ದೇಶದ ಮೇಲ್ಜಾತಿಗಳಿಗೆ, ಅವರು ಸೀದಾ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಹೆಲಿಪ್ಯಾಡಿಂದ ಅಲ್ಲಿ ಬಂದು ಇಳ್ಕೋತಾರೆ, ಅವರೇ ಪ್ರೊಫೆಸರ್ ಆಗಿ ಮುಂದುವರಿತಾರೆ. ಹೀಗಾಗಿ ಸಾಮಾಜಿಕ ತಾರತಮ್ಯ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪರ್ಪೆಚುಯೇಟ್ ಆಗುತ್ತೆ, ಶಾಶ್ವತವಾಗಿ ಮುಂದುವರಿಯುತ್ತೆ. ಸಾಮಾಜಿಕ ನ್ಯಾಯ ಅಂದರೆ ಈ ರೀತಿ ಒಂದು ಐತಿಹಾಸಿಕ ತಾರತಮ್ಯ ಮತ್ತು ಇವತ್ತಿನ ಆರ್ಥಿಕ ನೀತಿಗಳು ಮಾಡ್ತಿರೋ ತಾರತಮ್ಯದಿಂದ ಏನು ಅನ್ಯಾಯ ಆಗ್ತಿದೆ ಸಾಮಾಜಿಕ ಗುಂಪುಗಳಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಜಾತಿಗಳಿಗೆ, ಆ ಅನ್ಯಾಯ ಆಗದಂತೆ ತಡೆಯುವುದಕ್ಕೆ ವಿಶೇಷವಾದಂಥ ಭರ್ತಿ ಕಾರ್ಯಕ್ರಮಗಳು, ವಿಶೇಷ ರೀತಿಯಾದಂಥ ಶೈಕ್ಷಣಿಕ ಆಂದೋಲನಗಳನ್ನ ಇಟ್ಕೊಂಡು ಭರ್ತಿ ಮಾಡಬೇಕು. ಅದು ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡುವ ರೀತಿ. ಆದರೆ ಈ ಸರ್ಕಾರಕ್ಕೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯೇ ಅಪಥ್ಯವಾದದ್ದು.
ಉದ್ದಕ್ಕೂ ಕೂಡ ತಾವು ದಲಿತ ಹಿಂದುಳಿದವರ ಪರ ಅಂತ ಹೇಳ್ತಿದ್ರು ಕೂಡ ಒಂದು ಕಡೆ ಭಾಷಣದಲ್ಲಿ ಅದನ್ನು ಹೇಳ್ತಾರೆ, ಒಂದು ಕಡೆ ಆದಿವಾಸಿಗಳನ್ನೇ ಆದಿವಾಸಿಗಳ ಪ್ರತಿನಿಧಿಯಾಗಿ ಮುರ್ಮುನ ರಾಷ್ಟ್ರಪತಿಯಾಗಿ ಕೂಡಿಸ್ತಾರೆ, ಮತ್ತೊಂದು ಕಡೆ ಎಲ್ಲ ಕಡೆ ಆದಿವಾಸಿಗಳ ಬದುಕನ್ನೇ ಸಂಪೂರ್ಣವಾಗಿ ಧ್ವಂಸ ಮಾಡುವಂಥ ಯೋಜನೆಗಳನ್ನ ತಂದು ಅಲ್ಲಿರೋ ಶಾಲೆಗಳನ್ನೆಲ್ಲ ಮುಚ್ಚಾಕಿ ಸ್ಕಾಲರ್ಶಿಪ್ಗಳನ್ನೆಲ್ಲ ರದ್ದು ಮಾಡಿ ಅವ್ರ ಮುಂದೆ ತಲೆ ಎತ್ತಬಾರ್ದು. ಅಂದರೆ ನಿಮಗೆ ಉನ್ನತ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳೇ ಬರಬಾರ್ದು, ಇನ್ನು ಅವ್ರು ಪ್ರೊಫೆಸರ್ಗಳಾಗೋ ಕನಸಲ್ಲಿ ದೂರ ಉಳೀತು. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಯವರ ಕಾಲಾವಧಿನಲ್ಲಿ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಮೈನಾರಿಟಿಗಳಿಗೆ, ಒ ಬಿ ಸಿಗಳಿಗೆ ಕೊಡ್ತಿರುವ ಸ್ಕಾಲರ್ಶಿಪ್ಪು, ಉನ್ನತ ವಿದ್ಯಾಭ್ಯಾಸದಲ್ಲಿ ಕೊಡ್ತಿರುವಂಥ ಸ್ಕಾಲರ್ಶಿಪ್ಪು ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಮೈನಾರಿಟಿ ಅಲ್ಪಸಂಖ್ಯಾತರಿಗಂತೂ ಸಂಪೂರ್ಣವಾಗಿ ನಿಲ್ಲಿಸೇ ಬಿಡಲಾಗಿದೆ ಕಳೆದ ಎರಡು ವರ್ಷದಿಂದ. ದಲಿತ S C S S C S T ಅಭ್ಯರ್ಥಿಗಳಿಗೆ ಕೊಡ್ತಿದ್ದಂಥ ಸ್ಕಾಲರ್ಶಿಪ್ಗಳು, ಉನ್ನತ ಶಿಕ್ಷಣದಲ್ಲಿ ಓದ್ತಿರೋ ವಿದ್ಯಾರ್ಥಿಗಳಿಗೆ ಕೊಡ್ತಿದ್ದಂಥ ಸ್ಕಾಲರ್ಶಿಪ್ಪು ಮೊದಲು ಹತ್ತು ಸಾವಿರ ಇದ್ದರೆ ಇವಾಗ ಮೂರು ಸಾವಿರಕ್ಕೆ ಇಳಿದಿದೆ, ಎಪ್ಪತ್ತು ಪರ್ಸೆಂಟ್ ಕಡಿತ ಮಾಡಲಾಗಿದೆ. ನಿಮಗೆ ಉನ್ನತ ಶಿಕ್ಷಣದಲ್ಲಿ M A, M Phil, P H D ಮಾಡಿದಂಥ ಅಭ್ಯರ್ಥಿಗಳೇ ಇಲ್ಲ ಅಂದರೆ ಪ್ರೊಫೆಸರ್ಗಳಾಗಿ ಯಾರು ಬರ್ತಾರೆ ನಾಳೆ? ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿ ಯಾರು ಬರ್ತಾರೆ? ಅಂದರೆ ನೀವು ತೋರಿಸ್ಬೇಕಾಗಿರೋದು ನಿಮ್ಮ ಬದ್ಧತೆಯನ್ನು ಇಲ್ಲಿ ಎಮ್ ಎ, ಎಮ್ ಫಿಲ್ ಉನ್ನತ ಶಿಕ್ಷಣದಲ್ಲಿ ಸವಲತ್ತುಗಳನ್ನು ಕೊಟ್ಟು ಬಡ ಮತ್ತು ಈ ಹಿನ್ನೆಲೆಯಿಂದ ಸಾಮಾಜಿಕವಾಗಿ ಹಿಂದುಳಿದ ಗುಂಪುಗಳಿಂದ ಬಂದವರಿಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಶೈಕ್ಷಣಿಕವಾದಂಥ ಮೇಲ್ಚನೆಗೆ ಅವಕಾಶ ಮಾಡಿಕೊಟ್ಟಿದ್ದರೆ ರೋಹಿತ್ ವೇಮುಲ ಥರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂದರ್ಭ, ಅಂದರೆ ಸಾಂಸ್ಥಿಕವಾಗಿ ಬಲಿ ತೆಗೆದುಕೊಳ್ಳೋ ಸಂದರ್ಭ ಬರ್ತಿಲ್ಲ. ಬಟ್ ಇವತ್ತೇನಾಗಿದೆ ಅಂದರೆ ರೋಹಿತ್ ವೇಮುಲನ ಯಾವ ರೀತಿ ಇವತ್ತು ಬ್ರಾಹ್ಮಣೀಯ ಉನ್ನತ ಶೈಕ್ಷಣಿಕ ಸಂಸ್ಥೆ ಬಲಿ ತೆಗೆದುಕೊಳ್ತೋ, ಕೊಲೆ ಮಾಡ್ತೋ, ಆ ಕೊಲೆಯನ್ನು ಶಾಸನ ಮಾಡ್ತಿದ್ದಾರೆ ಡಿ ರಿಸರ್ವೇಷನ್ ಮೂಲಕ. ಡಿ ರಿಸರ್ವೇಷನ್ ಮಾಡೋದ್ರ ಮೂಲಕ ಉನ್ನತ ಶಿಕ್ಷಣದಲ್ಲಿ ಇನ್ನು ಮುಂದೆ ದಲಿತ, ಹಿಂದುಳಿದ ಜಾತಿ, ಹಿಂದುಳಿದ ವರ್ಗಗಳ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಅಭ್ಯರ್ಥಿಗಳು ಬರದೇ ಇರುವಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿ. ಕಾರಣ ಏನು ಹೇಳ್ತಿದ್ದಾರೆ? ಅಭ್ಯರ್ಥಿ ಇಲ್ಲ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಕಾರಣಕ್ಕಾಗಿ ನಾವು ಅದನ್ನು ಡಿ ರಿಸರ್ವ್ ಮಾಡ್ತೀವಿ. ಡಿ ರಿಸರ್ವೇಷನ್ ಅಂತ ಹೇಳೋದಕ್ಕೆ ಹಿಂಜರಿತಾ ಇದ್ರು. ಇವತ್ತು ಮೋದಿ ಸರ್ಕಾರ ಒಂಬತ್ತು ವರ್ಷ ಅಧಿಕಾರಕ್ಕೆ ಬಂದಾದ ಮೇಲೆ ಏನು ಬೇಕಾದರೂ ದಲಿತರಿಗೆ ಹಿಂದುಳಿದವ್ರಿಗೆ ಮಾಡಿದ್ರು ನಮ್ಗೆ ಓಟ್ ಹಾಕ್ತಾರೆ ಅನ್ನೋ ಭರವಸೆ ಬಂದಾದ ಮೇಲೆ ಡಿ ರಿಸರ್ವೇಷನ್ ಅಂತ ಒಂದು ಹತ್ತನೇ ಚಾಪ್ಟರ್ನೇ ಇಟ್ಟು ಬಹಿರಂಗವಾಗಿ ಘೋಷಣೆ ಮಾಡೋದಕ್ಕೆ ಬಂದಿದ್ದಾರೆ. ಈಗ ಏನಾಗುತ್ತೆ ಆ ಕಾರಣಕ್ಕಾಗಿ? ಒಂದು ಕದ್ದು ಮುಚ್ಚಿ ಹೆಂಗೆ ಮಾಡ್ತಿದ್ರು ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ಸರ್ಕಾರದಿಂದ ಅನುದಾನ ತೆಗೆದುಕೊಳ್ಳುವ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಕಡ್ಡಾಯವಾಗಿ ಮೀಸಲಾತಿಯನ್ನು ಜಾರಿ ಮಾಡುವಂಥ ಸಂದರ್ಭ ಇದ್ದರೂ ಕೂಡ ಹುದ್ದೆಗಳನ್ನು ಭರ್ತಿ ಮಾಡಬೇಕಾದ್ರೆ ಅರ್ಹ ಅಭ್ಯರ್ಥಿ ಸಿಕ್ಕಲಿಲ್ಲ ಅಂತೇಳಿ ಅದನ್ನು ಸಾಮಾನ್ಯ ವರ್ಗದಿಂದ ಭರ್ತಿ ಮಾಡುವಂತಹ, ನಿಧಾನವಾಗಿ ಮೀಸಲಾತಿ ಹುದ್ದೆಗಳ ಸಂಖ್ಯೆಯನ್ನೇ ಕಡಿಮೆ ಮಾಡುವಂತಹ ಬ್ರಾಹ್ಮಣೀಯ ಕುತಂತ್ರ ದೊಡ್ಡ ಮಟ್ಟದಲ್ಲಿ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ನಡೀತಾ ಇತ್ತು. ಇವತ್ತು ಅದು ಅಧಿಕೃತವಾಗಿ ಶಾಸನಬದ್ಧವಾಗಿ ಕೇಂದ್ರ ಸರ್ಕಾರದ ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲೇ ನಡೆಸುವಂತಹ ಒಂದು ಶಾಸನವನ್ನು ತರ್ತಾ ಇದ್ದಾರೆ.
ಇದು ಏಕಲವ್ಯನ ಬೆರಳು ಕಿತ್ತಂತ, ಹೆಬ್ಬೆರಳು ಕಿತ್ತಂತ, ಶಂಭೂಕನ ತಲೆ ಕತ್ತರಿಸಿದಂಥ ರಾಮ ಕೃಷ್ಣರು ಇವರೆಲ್ಲ ಏನು ಮಾಡಿದ್ರು ಅದಕ್ಕೆ ಸಮ. ಒಂದು ಕಡೆ ರಾಮ ಮಂದಿರ ಮಾಡುವುದು, ಮತ್ತೊಂದು ಕಡೆ ಈ ರೀತಿ ವಿದ್ಯಾಭ್ಯಾಸ ಮಾಡಿ ಆತ ಬ್ರಹ್ಮ ಪದವಿಗೆ ಶಂಭೂಕ ತಪಸ್ಸು ಮಾಡ್ತಿದ್ದಂತೆ ಇಲ್ಲೂ ಕೂಡ ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಜ್ಞಾನವನ್ನು ಪಡೆದು ಅದರ ಮೂಲಕ ತಮ್ಮ ಮೇಲ್ಚಲನೆಗೆ ಪ್ರಯತ್ನ ಪಡ್ತಿದ್ರೆ ಅವರ ಶಂಭೂಕನ ತಲೆ ಕತ್ತರಿಸಿದ್ರು, ಇಲ್ಲಿ ಇವರ ಕಾಲುಗಳನ್ನ ಕತ್ತರಿಸ್ತಿದ್ದಾರೆ. ಇದೇ ರಾಮರಾಜ್ಯ.